ನನ್ನ ಮಿಸಸ್ಸು ಸುಜಾತ ಅಂತ.
ಮದುವೆ ಆದಾಗ ಬಸ್ ಇತ್ತಾ?
ಅಯ್ಯೋ, ಅದೇ ಮದುವೆ ಆದಾಗ ಇಪ್ಪತ್ತೊಂದು ಬಸ್ ಇತ್ತು. ಶಂಕರಾಚಾರ್ಯ ಶೃಂಗೇರಿ ಇವ್ರದ್ದು ಎಲ್ಲವೂ. ನನಗೆ ಹನ್ನೊಂದು ವರ್ಷ ಇರೋತ್ತಿಗೆ ತೀರೋಗಿರೋದು. ಅವರು ಡಿಪಾಸಿಟ್ ಇತ್ತು, ನೀನು ಯಾವಾಗ ಬೇಕಾದ್ರೂ ನೀನೇನು ಹೆದರೋದು ಬೇಡ.
ಹಾಗೆ ಊರವ್ರು ನಂಬಿದಾರಲ್ಲ, ಸೊ ಆ ಜೋ- ಜೋಶಲ್ಲಿ ನಾವು ಓಡಾಡೋದು.
ಅವರು ಕಷ್ಟಪಟ್ಟಿದ್ದನ್ನು ನೋಡಿಲ್ಲ, ಆದ್ರೂ ನಮ್ಗೆ ಅವ್ರ ಕತೆ ಎಲ್ಲ.
ಇವರು ಈಗ ಬಂದ್ಬಿಟ್ಟು ಈಗ ಮೂರು ತಿಂಗಳಾಯ್ತು ಬಂದು.
ಅನ್ನ ತಿನ್ನುವಂತ ಪರಿಸ್ಥಿತಿ ಇದೆ. ಮತ್ತು ಜೊತೆಗೆ ಹೇಗಿದೆ ಅಂತ ಹೇಳಿದ್ರೆ ಇವತ್ತು.
ಇದೇ ಪ್ರೀತಿ ಮುಂದುವರಿಬೇಕು ಅಂತ ಕೇಳ್ಕೊಳ್ತಾ ಇವರ ಚಾನಲ್ಲು, ಯೂಟ್ಯೂಬ್ ಚಾನಲ್ನು ಮುಂದೆ ಉನ್ನತ ಇದಕ್ಕೆ ಹೋಗಿ ಒಂದು ದೊಡ್ಡ ಯೂಟ್ಯೂಬ್ ಚಾನಲ್ ಆಗಬೇಕು ಅಂತ ಕೇಳ್ಕೊಳ್ತಾ ನಮಸ್ಕಾರ. ಈಗ ಮಂದಿರ ನೋಡಾಯ್ತು, ಬನ್ನಿ ನಮ್ಮ ಮನೆ ಬನ್ನಿ ನೋಡಿ.
ಎಷ್ಟನೇ ಇಸ್ವಿಲಿ ಕಟ್ಟಿ ಸರ್ ಮನೆ?
ಮನೆ ಇದು ಎರಡ್ ಸಾವಿರದ ಏಳರಲ್ಲಿ ಕಟ್ಟಿರೋದು. ಬನ್ನಿ. ನನ್ನ ಮಿಸಸ್ಸು ಸುಜಾತ ಅಂತ, ಇಲ್ಲೇ ಶೃಂಗೇರಿ ಹತ್ರ ಅಡ್ಗದ್ದೆ ಅಂತ ಅವ್ರ ಊರು, ಶೃಂಗೇರಿ ಹತ್ರ. ನಾನು ತೊಂಬತ್ತೊಂಬತ್ತರಲ್ಲಿ ಇವ್ರನ್ನ ಮದುವೆ ಆಗಿರೋದು, ತೊಂಬತ್ತೊಂಬತ್ತರಲ್ಲಿ. ಅದಾದ ನಂತರ ನನ್ನ ಮಗಳು ಎರಡು ಸಾವಿರದ ಎರಡು ಹುಟ್ಟಿದ್ದವಳು ಮಗಳು, ಮಗ ಎರಡು ಸಾವಿರದ ಒಂಬತ್ತರಲ್ಲಿ.
ಸೊ ಮದುವೆ ಆಗಿದ್ದು ನಿಮ್ದಿಲ್ಲಿ?
ಮದುವೆ ಆಗಿದ್ದು ಕೊಪ್ಪದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಆಗಿರೋದು.
ಸೊ ಅವಾಗಿಂದ ನೀವು ಇಲ್ಲೇ ಇದ್ದೀರಾ?
ಹೌದೌದು, ಕಳಸಲ್ಲಿದೆ.
ಕೆಲಸದಲ್ಲೇ ಇದ್ದೀರಾ? ಇದೇ ಮೊದಲು ಮನೆ ಅಥವಾ ಮೊದಲು ಬೇರೆ ಮನೆಯಲ್ಲಿ ಇದ್ರ?
ಅಲ್ಲ, ಬೇರೆ ಬಾಡಿಗೆ ಮನೇಲಿದ್ದೆ ನಾನು. ಮದುವೆ ಆದ ನಂತರದಲ್ಲಿ, ಮದುವೆ ಆಗಿ ಒಂಬತ್ತು ವರ್ಷ ಬಾಡಿಗೆ ಮನೇಲೇ ಇದ್ದವನು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮದುವೆ ಆದ್ರೆ ಮದುವೆ ಆಗಿ ಒಂಬತ್ತು ವರ್ಷ ಬಾಡಿಗೆ ಮನೇಲೇ ಇದ್ದೆ ನಾನು. ನಂತರ ಎರಡ್ ಸಾವಿರದ ಏಳರಲ್ಲಿ ಇಲ್ಲಿಗೆ ಬಂದಿರೋ.
ಸೊ ಅವ್ರ ಕಾಲ್ಗುಣ ಅಂತ ಹೇಳ್ಬೋದು.
ಹಾ, ಕಾಲ್ಗುಂಡಲ್ಲಿ.
ಮದುವೆ ಆದ ಹೊಸದ್ರಲ್ಲಿ ಇಪ್ಪತ್ತೊಂದು ಬಸ್ ಮಾತ್ರ ಇತ್ತು.
ಮದುವೆ ಆದಾಗ ಬಸ್ ಇತ್ತಾ?
ಅಯ್ಯೋ, ಅದೇ ಮದುವೆ ಆದಾಗ ಇಪ್ಪತ್ತೊಂದು ಬಸ್ ಇತ್ತು.
ಇಪ್ಪತ್ತೊಂದು ಬಸ್.
ಸೊ ಮದುವೆಗಿಂತ ಮೊದಲೇ ಮಾಡಿದ್ರು.
ಹಾ, ಬಿಸ್ನೆಸ್.
ಹಾ, ಬಿಸ್ನೆಸ್
ಮೋಸ್ಟ್ಲಿ ನೀವು ಇನ್ಫಾರ್ಮೇಶನ್ ಅವಾಗಲೇ ಕೊಟ್ಟಿದ್ರೆ ನಾನು ಬರ್ತಿದ್ದೀನಿ
ಇಲ್ಲ, ನಾನು ಕಾಲೇಜಿಗೆ ಅವ್ರ ಬಸ್ಸಲ್ಲೇ ಓಡಾಡ್ತಾ ಇದ್ದೆ.
ಓಡಾಡ್ತಾ ಇದ್ರಿ. Love marriage, arrange marriage?
Arrangement.
Arrange.
ನಾನು ಬಾಲಕೃಷ್ಣ ಅವ್ರ ಧರ್ಮಪತ್ನಿ. ನನ್ನ ಹೆಸರು ಸುಜಾತ ಅಂತ. ನಮ್ಮೂರು ಇಲ್ಲೇ ಶೃಂಗೇರಿ ಹತ್ರ ಕಂಬಾರಹಳ್ಳಿ ಅಂತ. ಆದರೆ ಈಗ ರೀಸೆಂಟಾಗಿ ನಮ್ಮ ತಂದೆ ತಾಯಿ ಎಲ್ಲ ತುಮಕೂರಿಗೆ ಶಿಫ್ಟ್ ಆಗಿದ್ದಾರೆ.
ಓಹೋ,
ನಮ್ಮ ತಮ್ಮ ಅಲ್ಲಿ ತುಮಕೂರು ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ. ಸುರೇಶ್ ಕೆ ಸಿ ಅಂತ ಅವ್ರ ಹೆಸರು.
ಅವರ ಸಾಧನೆ ಹಿಂದೆ ನೀವಿದ್ದೀರಿ ಅಂತ ಇವಾಗ ಗೊತ್ತಾಯ್ತು.
ಅದು ಅವ್ರ ದೊಡ್ಡತನ ಅಷ್ಟೇ, ಅವರಿಗೆ ಇನ್ನು ಇದಿಲ್ಲ. ಅಂದರೆ ಅವ್ರು ಮಾಡೋ ಇದಕ್ಕೆಲ್ಲ ಸಪೋರ್ಟ್ ಇದೆ ಅಷ್ಟೇ, ಮತ್ತೇನು ಅಂಥದ್ದೇನು.
ಅಂದ್ರೆ ಈ ಒಂದು ಗಂಡಸಿನ ಸಾಧನೆ ಹಿಂದೆ ಒಂದು ಹೆಣ್ಣಿರ್ತಾರೆ ಅಂತ ಹೇಳಿ ನಿಮ್ಮ ಭೇಟಿ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗಿದೆ.
ಇಲ್ಲ ಅಂದ್ರೆ ಅಂದ್ರೆ ಅವ್ರು ಯಾವ ಕೆಲ್ಸಕ್ಕೂ ನಾವು ಅಡ್ಡಿಪಡಿಸೋದಿಲ್ಲ. ಅವ್ರು ಏನೇ ಮಾಡದಿದ್ರು ನಾವು ಅದಕ್ಕೆ ಸಪೋರ್ಟ್ ಆಗಿರ್ತೀವಿ. ಅವ್ರು ಯಾವುದೇ ಕೆಲಸ ಮಾಡದಿದ್ರು ಅದು ಒಳ್ಳೆ ಕೆಲಸನೇ ಮಾಡ್ತಾರೆ ಹೊರತು ಇದುವರೆಗೂ ನೆಗೆಟಿವ್ ಕೆಲಸ ಮಾಡಿಲ್ಲ. ಹಾಗಾಗಿ ನಮ್ ಸಪೋರ್ಟ್ ಇದ್ದೇ ಇರುತ್ತೆ.
ಮೈನ್ ಸಿಟ್ಟಿಂಗ್ ಇದು.
ಓಕೆ.
ಇದು ನಮ್ಮಲ್ಲಿ ವಾಸ್ತು ಬಾಗಲು, ಇದು ವಾಸ್ತು. ಇದು ಇದೊಂದು ಮೇನ್ ಹಾಲು. ನಾವು ಭಾಳ ಸಣ್ಣ ಮನೆ, ಭಾಳ ಏನಿಲ್ಲ, ಸಿಂಪಲ್ ಆಗಿ ಕಟ್ಟಿರುವಂಥದ್ದು. ಇದೊಂದು ರೂಮ್ ಇದೆ, ಇದೊಂದು
ಹಾಂ, ಇದು ಇದು bed, attach bedroom, single room ಅದು.
attach ಇಲ್ಲ, ಸಿಂಗಲ್ ರೂಮ್ ಇದೆ. ಇದು ದೇವ್ರ ಮನೆ. ನಮಗೆ ದೇವ್ರ ಮನೆ ಸ್ವಲ್ಪ ದೊಡ್ಡ ಬೇಕು ಅಂತ ಹೇಳಿ ದೇವ್ರ ಮನೆ, ಗುರು ನರಸಿಂಹ ದೇವರು.
ನಿಮ್ಮ ಮನೆ ದೇವರು ಗುರು ನರಸಿಂಹ. ಹಾಗೆ.
ಅದೇ ಗುರು ನರಸಿಂಹ ದೇವರು. ನನಗೆ ಆನೆ ತುಂಬಾ ಇಷ್ಟ, ಹಾಗಾಗಿ ನವರಾತ್ರಿಯಲ್ಲಿ ಗೊಂಬೆ ಕೂರಿಸ್ತೀವಿ ನವರಾತ್ರಿಯಲ್ಲಿ.
ಹಾಂ ಹಾಂ,
ಅವಾಗ ಈ ಗೊಂಬೆಗಳನ್ನೆಲ್ಲ ಕೂರಿಸುವಾಗ ಆನೆಗಳು ಹೆಚ್ಚು ಒಂದು ಎಂಬತ್ಮೂರು ಆನೆಗಳಿದ್ದಾವೆ, ಅದೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತೀವಿ.
ಎಂಬತ್ಮೂರು ಆನೆಗಳಿದೆಯಾ?
ಹಾ, ಎಂಬತ್ತರಿಂದ ನೂರು ಆನೆಗಳಿದ್ದಾವೆ.
ಹಾಂ,
ಹಾಗಾಗಿ ಆ ಎಲ್ಲ ಸೈಜು ಇದ್ದಾವೆ, ಇಲ್ಲಿಂದ ಹಿಡಿದು ನೋಡಿ ಇಲ್ಲೆಲ್ಲ ಇದೆ.
ಚಿಕ್ಕ ಚಿಕ್ಕ ಚಿಕ್ಕದು ಎಲ್ಲ ಸೈಜ್, ಹಾಂ ಹಾಂ, ಎಲ್ಲ ಟೈಪು ಎಲ್ಲ ಒಂದು ಆ್ಯಂಗಲ್ ಮಾಡ್ಸಿದ್ರ.
ಹೌದೌದು ಹೌದು ಹೌದು, ಇಲ್ಲೆಲ್ಲ ಇದೆ. ಆಮೇಲೆ ಇವರು ಇದೆಲ್ಲ ಇದೆಲ್ಲ ನವರಾತ್ರಿಯಲ್ಲಿ ಗೊಂಬೆ ಕೂರಿಸಿದಾಗ ಇದು ಮಾಡ್ತೀವಿ. ಶಂಕರಾಚಾರ್ಯ, ಶೃಂಗೇರಿ ಇವ್ರದ್ದು ಎಲ್ಲವೂ ಅದನ್ನ ನಾವು ಅಲ್ಲಿ ಇಡ್ತೀವಿ. ಇನ್ನೆಲ್ಲ ಬಾಕ್ಸೆಲ್ಲ ಹಾಕಿಟ್ಟಿರ್ತೀವಿ. ನಾಡಿದ್ದು ನವರಾತ್ರಿಗೆ ಅದನ್ನೆಲ್ಲ ತೆಗೆದು ಇಡೀ ಮಂದಿರ ಫುಲ್ ಗೊಂಬೆ ಕೂರಿಸಿ ಇದು ಮಾಡ್ತೀವಿ ನಾವು. ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಜಿಲ್ಲಾ ಸಮ್ಮೇಳನದ ಸಾಗರ ಸಮಿತಿ ಅಧ್ಯಕ್ಷ ಆದ ಆವಾಗ ಇದು ಮಾಡಿರುವಂಥದ್ದು. ಮತ್ತು ನನಗೆ ತೊಂಬತ್ತೇಳರಲ್ಲಿ ಡೆಲ್ಲಿಲಿ ಒಂದು ಅವಾರ್ಡ್ ಕೊಟ್ಟರು, ರಾಷ್ಟ್ರೀಯ ಗೌರವ ಅವಾರ್ಡ್ ಅವಾರ್ಡ್ ಅಂತ, ಇಂಡಿವಿಜುವಲ್ ಅಚೀವ್ಮೆಂಟ್ ಅವಾರ್ಡ್ ಅಂತ.
ಹಾಂ,
ಅಂದರೆ ಸಣ್ಣ ಉದ್ಯಮದಿಂದ ಸ್ಟಾರ್ಟ್ ಮಾಡಿ ಆ ಲೆವೆಲ್ ಹೋಗಿದ್ದಕ್ಕೆ ತೊಂಬತ್ತೇಳರಲ್ಲಿ ಆಲ್ ಇಂಡಿಯಾ ಅಚೀವರ್ಸ್ ಕಾನ್ಫರೆನ್ಸ್ ಇದೊಳಗೆ ಅವಾರ್ಡ್ ಇದು ಮಾಡಿದ್ದಾರೆ ತೊಂಬತ್ತೇಳರಲ್ಲಿ.
ತೊಂಬತ್ತು.
ನಂತರದಲ್ಲಿ ತುಂಬ ಇಲ್ಲಿ ಊರಿನವರೆಲ್ಲ ಪ್ರತಿಯೊಂದು ಗೌರವ ಊರಿಗೆ ಮಾಮೂಲಿ ಇರುತ್ತೆ, ಸಣ್ಣ ಊರಲ್ಲ.
ಹ್ಞೂ
ನಾವೊಂದು ಸಣ್ಣ ಕೆಲಸ ಮಾಡಿದ್ದು ಅದು ಪಾಪ ಅದನ್ನ ಅವರು ತುಂಬ ಇದಾಗಿ ಕಂಡು ಇದು ಮಾಡ್ತಾರೆ.
ಅಲ್ಲ, ನಿಮ್ಮ ಸಣ್ಣ ಕೆಲಸ ಅಂತ ನೀವು ಹೇಳ್ತೀರಾ, ಜನಗಳಿಗೆ ನಿಮ್ಮಿಂದ ಸೇವೆ ಎಷ್ಟಾಗ್ತಿದೆ ಅಂತ ಹೇಳಿ ಜನಗಳಿಗೆ ಗೊತ್ತಾಗುತ್ತೆ.
ಹ್ಮ್ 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 ನಮಗೆ ಇನ್ನೊಂದು ಏನು ಅಂದರೆ, ಈ ಕಿಟಕಿ ದೊಡ್ಡ ಇರೋದ್ರಿಂದ ಸಂಜೆ ಆರು ಏಳು ಗಂಟೆ ತನಕ ಕರೆಂಟ್ ಲೈಟ್ ಹಾಕೋದೇ ಬೇಡ, ಫುಲ್ ಬೆಳಕು
ಹಾಂ ಹಾಂ ಹಾಂ. ಸೊ ವಿಂಡೋಸ್ ದೊಡ್ಡದಿದೆಯಲ್ಲ,
ದೊಡ್ಡ ಇದೆ.
ಬಟ್
ಹ್ಮ್ ಬಾಲ್ಕನಿ.
ಸೊ ಇಲ್ಲಿಂದ ಕ್ಲೀನಾಗೆಲ್ಲ ಕಾಣುತ್ತೆ ನಿಮಗೆ.
ಹೌದೌದು ಹೌದು, ಎಲ್ಲ ಕಾಣುತ್ತೆ. ಮತ್ತು ನಮಗೆ ಎದುರುಗಡೆನೆ ಈಶ್ವರ ದೇವಸ್ಥಾನ, ಕಳಶೇಶ್ವರ.
ಹಾಂ, ಕಳಶೇಶ್ವರದ ಸ್ವಾಮಿ.
ಈಗ ನೀವು ರಾಜ ಬೀದಿಲೇ, ರಥ ಬೀದಿಲೇ ಮನೆ ಬೇಕು ಅಂತ ಮನೆ ಪ್ಲಾನ್ ಮಾಡಿ ಮಾಡಿದ್ವಿ ವಿಶಾಲ ಪ್ರದೇಶದಲ್ಲಿ.
ಹೌದು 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 ಅದೊಂದು ಅದೃಷ್ಟನೇ. ಈ ರಥ ಬೀದಿಲಿ ಎಲ್ಲೇ ಊರಲ್ಲಿ ರಥ ಬೀದಿಲಿ ಜಾಗ ಸಿಕ್ಕುವುದು ಅದೊಂದು ಪುಣ್ಯನೇ.
ಪುಣ್ಯ ಪುಣ್ಯ.
ಅದು ಯಾರ್ಯಾರು ಇದ್ದಾರೆ ಅಂದ್ರೆ ಎಲ್ಲರಿಗೂ ಅವಕಾಶ ಸಿಕ್ಕುದಿಲ್ಲ. ಇರುವುದು ಒಂದು ರಥ ಬೀದಿ ಅಂದ್ರೆ ಪ್ರತಿಯೊಂದು ಊರಲ್ಲೂ ಒಂದು ಅರ್ಧ ಕಿಲೋಮೀಟರ್ ಲೆಕ್ಕ ಸಿಕ್ಕತ್ತೆ, ಅದು ಅವ್ರವ್ರ ಅದೃಷ್ಟ.
ಹೌದು, ಅಂದ್ರೆ ವಿಶಾಲವಾದ ಪ್ರದೇಶ ಸಿಗೋದೇ ಕಷ್ಟ.
ಹಾ ಹೌದೌದು. ಅದ್ರ ಲೆಕ್ಕದಲ್ಲಿ ನನಗೆ ತುಂಬಾ ಎದುರುಗಡೆನೂ ಜಾಗ ಇದೆ. ರಾಕ್ ಗಾರ್ಡನ್ ಎಲ್ಲ ಮಾಡ್ಬೇಕು ಅಂತ ಮಾಡಿದ್ದೆ, ಮಾಡ್ಲಿಕ್ಕೆ ಆಗ್ಲಿಲ್ಲ.
ಓ, ಇದ್ರ ಮುಂದ್ಗಡೆ
ಆ ಮುಂದ್ಗಡೆ ಜಾಗ ನಮ್ದೇ ಅದು. ಈ ನಮ್ಮ ತಂದೆಯವರು, ನಮ್ಮಮ್ಮ ತಾಯಿಯವರು. ನಮ್ಮ ತಾಯಿ ಮಾತ್ರ ನಾನೊಂದು ಹನ್ನೊಂದು ವರ್ಷ ಇರೋದಕ್ಕೆ ತೀರೋಗಿರೋದು. ತುಂಬ ನಾನು ಸಣ್ಣಲ್ಲಿದ್ದೆ ಆ ಟೈಮಲ್ಲಿ ತೀರೋಗಿದ್ದು ತಾಯಿ.
ತಾಯಿ.
ನನಗೆ ನನಗೆ ಹನ್ನೊಂದು ವರ್ಷ ಇರೋತ್ತಿಗೆ ತೀರೋಗಿರೋದು. ತಂದೆಯವರು ಮಾತ್ರ ನಮ್ಮದು ಈ ಬಿಸ್ನೆಸ್ ಬಸ್ಸೆಲ್ಲ ನೋಡಿದ್ದಾರೆ ಅವರು. ಅಂದರೆ ತೊಂಬತ್ತಾರು ಅಲ್ಲಿ ಆಗಿರೋದ್ರಿಂದ ಬಸ್ಗಳನ್ನೆಲ್ಲ ಸ್ವಲ್ಪ ಆವಾಗ ಇಷ್ಟು ಬಸ್ ಇರಲಿಲ್ಲ, ಆದರೂ ಒಂದು ಆ ಟೈಮಲ್ಲಿ ಒಂದು ಹದಿನೈದು ಇಪ್ಪತ್ತು ಬಸ್ ಇತ್ತು, ಅದು ನೋಡಿದ್ದಾರೆ ಅವರು. ನನಗೆ ನಮ್ಮ ಸಂಸ್ಥೆ ಬಗ್ಗೆ ಅಷ್ಟು ಪ್ರೀತಿಯೆಲ್ಲ ಇದೆ ಅಂತ ಗೊತ್ತಾಗಿದೆ ಕೋವಿಡ್ ಟೈಮಲ್ಲಿ. ಅಂದರೆ ಕೋವಿಡಲ್ಲಿ ಬಸ್ಗಳೆಲ್ಲ ನಿಂತ್ಬಿಟ್ಟಿತ್ತು. ಬಸ್ಸು ಹೊರನಾಡಲ್ಲಿ ತುಂಬ ಗಾಡಿಗಳು, ಮತ್ತು ಕೆಲವು ಕಡೆ ಹಳ್ಳಿಯಲ್ಲಿ ಅಲ್ಲಲ್ಲಿ ನಿಂತಲ್ಲಿ ಗಾಡಿಗಳಿತ್ತು. ಅವಾಗ ಏನಾಗಿತ್ತು, ತುಂಬ ತಲೆಬಿಸಿ, ತುಂಬ ಬೇಜಾರಲ್ಲೂ ಇದ್ದೆ. ಆ ಟೈಮಲ್ಲಿ ಏನಾಯಿತು ಅಂತ ಹೇಳಿದರೆ ಅದನ್ನು ಮರೀಲಿಕ್ಕಾಗಲ್ಲ. ಪ್ರತಿಯೊಬ್ಬರೂ ಆ ಬಸ್ ನೋಡ್ಕೊಂಡು ಫೀಲಿಂಗ್ ಪಟ್ಕೊಳೋರು, ಅಲ್ಲಿಂದ ಫೋನ್ ಮಾಡೋರು, ನೀವು ಹೆದರಬೇಡಿ, ದೇವರು ನಿಮ್ಗೆ ಕೈ ಬಿಡಲ್ಲ ಅನ್ನೋರು. ಕೆಲವರು ನಾನೇನೋ ಸಣ್ಣ ಸಣ್ಣ ಸಹಾಯ ಕೆಲವರಿಗೆ ಬಂದಾಗ ಏನಾದ್ರು ತಾಪತೆ ಅಥವಾ ಯಾರಿಗೂ ಹುಷಾರಿಲ್ಲದಾಗ ಒಂದು ಸಣ್ಣ ಸಣ್ಣ ಸಹಾಯ ಮಾಡಿದ್ದೆ. ಅವರೆಲ್ಲ ಕೆಲವರಂತೂ ಒಂದು ಎರಡು ಮೂರು ಜನ ಜಮೀನು ಮಾರಿದ ದುಡ್ಡುಂಟು ನನ್ನ ಕೈಲಿ, ಬೇಕಾದ್ರೆ ಉಪಯೋಗಿಸಿಂಡಿರಿ ಅಂತ ತಂದು ಚೆಕ್ ಕೊಟ್ಟೋದ್ರು. ಬಾಂಡ್ ಕೆಲವರು ನನ್ನ ಕೈಲಿ ಡಿಪಾಸಿಟ್ ಇದೆ ಬಾಂಡ್ ತಂದು ಕೊಟ್ರು. ಅಂದ್ರೆ ಅವ್ರ ಪ್ರೀತಿ ನಾನು ಕೆಲವ್ರು ಕೆಲವು ಉಪಯೋಗಿಸಿರ್ಲಿಲ್ಲ. ನನ್ನ ಕಸಿನ್ನು ನಾಗರಾಜ ಅಂತ ಅವರಂತೂ ಅವರು ಡಿಪಾಸಿಟ್ ಇತ್ತು, ನೀನು ಯಾವಾಗ ಬೇಕಾದ್ರೂ ನೀನೇನು ಹೆದರೋದು ಬೇಡ, ಡಿಪಾಸಿಟ್ಟದ್ದು ಉಪಯೋಗಿಸ್ಕೊಂಡು ಅದ್ರದ್ದು ಇದು ಮಾಡು ಅಂತ ಹೇಳಿ ಆ ಡಿಪಾಸಿಟ್ ಬಾಂಡ್ ತಂದು ಕೊಟ್ರು. ಮತ್ತೆ ಪ್ರತಿ ಒಬ್ರು ಅಯ್ಯೋ ಇವ್ರಿಗೆ ಅಂದ್ರೆ ನನ್ನ ಇಲ್ಲಿ ಕರೀದೆಲ್ಲ ಜಾಸ್ತಿ ಕಿಟ್ಟಿ ಭಟ್ರು ಅಂತ, ಅಂದ್ರೆ ಸರಿ ಅಯ್ಯೋ ಅವ್ರ ದೇವದಿಂದ ಅವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನುವ ಭಾವನೆ ಎಲ್ಲ ಹೇಳ್ಕೊಂಡ್ರು. ಜೊತೆಯಲ್ಲಿ ನಮ್ಮ ಅಕ್ಕಂದ್ರು ಅವ್ರಿಗೆಲ್ಲ ಅಯ್ಯೋ ಹಿಂಗ ಅಂದ್ರೆ ಅವ್ರ ತಲೆಯಲ್ಲಿ ಏನು ಅಂದ್ರೆ ಇಷ್ಟು ಗಾಡಿ ನಿಂತು ಬಿಡ್ತು, ಏನಾಗ್ಬಿಡುತ್ತೋ ಏನೋ ಅಂತ ಭಾವನೆ ಇರುತ್ತೆ, ಸಾಲಗಳು ಜಾಸ್ತಿ ಇರುತ್ತೆ ಅಂತ. ಅವಾಗ ಅವ್ರದ್ದೆಲ್ಲರ ಒಂದು ಏನಂದ್ರೆ ತೊಂದರೆ ಆಗಬಾರ್ದು ಅಂತ, ಈ ಯಾವುದೇ ಆಗ್ಲಿ ಒಂದು ಒಳ್ಳೇದಾಗ್ಲಿಕ್ಕೆ ಇದಾಗ ಅಂದ್ರೆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಎನ್ನುವ ಭಾವನೆ ಎಲ್ಲರದ್ದು ಬಾಯಿಲೂ ಬಂದಿದೆ. ಆಮೇಲೆ ವಿನಯ ಗುರೂಜಿಯವ್ರನ್ನ ಅವರು ಹಿಂದೆ ತುಂಬಾ ಸಲ ಅವ್ರನ್ನ ಕರೆದಿದ್ರಲ್ಲಿ ಹೋಗಕ್ಕಾಗಿರ್ಲಿಲ್ಲ. ಅವರು ಹೊರನಾಡಿಗೆ ಬಂದಾಗ ಜಸ್ಟ್ ಕಳಸಕ್ಕೆ ನಾನು ಇವ್ರ ಮನೆಗೆ ಹೋಗ್ಬೇಕು, ಕೆ ಕೆ ಅವ್ರ ಮನೆಗೆ ಹೋಗ್ಬೇಕು ಅಂತ ನವರಾತ್ರಿ ದಿವಸ ಹೇಳಿದಂತೆ ನಾನು ಸೀದಾ ಹೊರನಾಡಿಗೆ ಹೋದೆ. ಅವ್ರು ಬಂದಾಗ ಹೋಗಿ ಹೇಳಿದ ತಕ್ಷಣ, ಇಲ್ಲ ನಿಮ್ಮಲ್ಲಿಗೆ ಬಂದು ಬರ್ಬೇಕು ನಾನು ಅಂತ ಹೇಳಿ ಬಂದು ಧೈರ್ಯ ಹೇಳಿ ಬಾಬಾ ಮಂದಿರಕ್ಕೂ ಬಂದು ಇಷ್ಟೇ ಹೇಳಿದ್ದು, ನೀವು ಯಾರಿಗೂ ಏನು ತೊಂದರೆ ಮಾ ನಿಮ್ಮ ಸೈಡಿಂದ ಏನೂ ಆಗಿಲ್ಲ, ನಿಮ್ಗೆ ಏನೂ ತೊಂದರೆ ಆಗ ನೀವು ಒಂದು ಆರು ತಿಂಗಳೊಳಗೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ವಿನಯ ಗುರೂಜಿ ಆಶೀರ್ವಾದ ಮನೆಗೆ ಬಂದು ಆಶೀರ್ವಾದ ಮಾಡಿ ಹೋದ್ರು. ಅಂದ್ರೆ ಧೈರ್ಯ ಕೊಟ್ಟರು, ಏನಾಗಲ್ಲ ನಿಮ್ ನೋಡಿ ಇನ್ನು ಆರು ತಿಂಗಳಲ್ಲಿ ಎಲ್ಲ ಸರಿಯಾಗುತ್ತೆ ಅಂತ ಅವ್ರು ಹೇಳಿದಾಗೆ ಆಯ್ತು ಅದು. ಅಂದ್ರೆ ಒಂದು ಒಂದೂವರೆ ತಿಂಗಳಲ್ಲಿ ಬಸ್ಗಳೆಲ್ಲ ಹೊರಟು ಸಾಧಾರಣ ಇದಾಯಿತು. ಅದ ನಂತರ ತುಂಬ ಸಲ ಪಾಪ ವಿನಯ ಗುರೂಜಿಯವರು ಬಂದರು. ನಾನು ನಂತರ ತುಂಬ ಸಲ ಅಲ್ಲಿಗೂ ಹೋದೆ. ಅಂದ್ರೆ ಪ್ರತಿಯೊಬ್ಬರು ಮನಸ್ಸಲ್ಲೂ ತೊಂದರೆ ಆದಾಗ ಸಹಾಯ ಮಾಡ್ತಾರೆ ಅಂತ ನನ್ಗೆ ಅವಾಗ ಕಾಣ್ತು. ಅದ್ರ ನಂತರ ನನಗೆ ಓ ಯಾರಿಗೆ ಅಕಸ್ಮಾತ್ ತೊಂದರೆ ಆದ್ರೆ ನಾನು ಅದ್ರ ಜೊತೆ ಸೇರ್ಬೇಕು ಅನ್ನೋದನ್ನು ಮತ್ತೂ ಜಾಸ್ತಿ ಆಯ್ತು ನನಗೆ. ಕೋವಿಡ್ ಟೈಮಲ್ಲಿ ಏನಾಯಿತು, ಈ ನಮಗೆ ಗೌರ್ಮೆಂಟ್ ಲೆವೆಲ್ ಸಪೋರ್ಟ್ ಕಮ್ಮಿ ಆಯ್ತು. ಕೇಂದ್ರ ಸರ್ಕಾರದ್ದು ಪಿ ಎಫ್ ಫ್ರೀ ಮಾಡಿದರು, ಸಿಕ್ಸ್ ಮಂತ್ಸ್ ಪಿ ಎಫ್ ಕಟ್ಟೋರಿಗೆ ಪಿ ಎಫ್ ಫ್ರೀ ಮಾಡಿದರು. ಮತ್ತು ಕೆಲವರಿಗೆ ಸ್ವಲ್ಪ ನಮ್ಮ ಗ್ಯಾರೇಜ್ ಹತ್ರ ಬಂದು ಮೇಂಟೈನ್ ಮಾಡ್ಕೊಂಡು ಅಲ್ಲೆಲ್ಲ ಸ್ಟಾರ್ಟ್ ಮಾಡೋ ಅಂಥವ್ರಿಗೆಲ್ಲ ಸ್ವಲ್ಪ ನೋಡಿ ನೋಡಿ ಇದು ಮಾಡಿದ್ವಿ. ಕೆಲವರು ಡ್ರೈವರ್ಸ್ಗಳು ಬಾಡಿಗೆ ಅಂದ್ರೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಕೆಲವರಿಗೆ ಇಲ್ಲಿ ಲೋಕಲ್ ಇದ್ದವರು ನಮ್ಗೇನು ಬೇಡ, ನಮ್ಗೆ ಸ್ವಲ್ಪ ಬೇರೆ ಬೇರೆ ಕೆಲಸ ಮಾಡ್ತೀವಿ ನಾವು, ಜಮೀನು ಇದೆ. ಆದ್ರೆ ಕೆಲವರು ಪಾಪದವರು ಬಾಡಿಗೆ ಮನೆಯಲ್ಲಿ ಇದ್ದಾರಲ್ಲ ಅವ್ರಿಗೆ ಸ್ವಲ್ಪ ಕೊಡಿ ಎನ್ನುವ ತರದಲ್ಲಿ, ಅಂದ್ರೆ ಅವಾಗ ಡ್ರೈವರ್ ಕಂಡಕ್ಟರ್ ಸಹಿತನೂ ಒಂಥರ ಕಂಪನಿ ಉಳಿಬೇಕು ಅನ್ನೋ ಭಾವನೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕೆಲವರಿಗೆ ಅವನಿಗೆ ಕೊಡು ದುಡ್ಡು ಸ್ವಲ್ಪ ನೋಡಿ ಕೊಡಿ ಅಂತ ಹೇಳಿದ್ರೆ ಕೆಲವರು ಡ್ರೈವರ್ಸ್ ಏನ್ ಮಾಡಿದ್ರು ಅಂದ್ರೆ, ಇಲ್ಲ ಕೆಲವರು ಸಿಟಿಲಿ ಇದ್ದವರಿಗೆ ಬಾಡಿಗೆ ಮನೆ ಎಲ್ಲ ಮಾಡ್ಕೊಂಡಿರ್ತಾರೆ ಅಂಥವ್ರಿಗೆ ಕೊಡಿ, ನನ್ಗೆ ಬೇಡ ಅನ್ನೋರು ತುಂಬಾ ಜನ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಯಾಕೆಂತ ಹೇಳಿದ್ರೆ ನಮ್ಗೆ ನಿಮ್ಗೆ ಕೊಡ್ಲಿಕ್ಕೆ ಕಷ್ಟ ಆದ್ರೂ ಅವರಿಗೆಲ್ಲ ಸ್ವಲ್ಪ ಕೊಡಿ ಅನ್ನೋ ತರದಲ್ಲಿ ಹೇಳಿದ್ದಾರೆ. ಮತ್ತೆ ಅವ್ರವ್ರಿಗೆ ಅವಶ್ಯಕತೆ ತಕ್ಕಂತೆ ನಾವು ಒಂಚೂರು ಅಡ್ಜಸ್ಟ್ ಮಾಡಿದೀವಿ, ಇದು ಮಾಡಿದ್ದೀವಿ ಎಲ್ಲ.
ಹಲೋ, ನನ್ನ ಹೆಸರು ಭಾವನಾ ಆ್ಯಂಡ್ ನನ್ನ ತಮ್ಮ ಭುವನ್. ಸೊ ನಾವಿಬ್ರು ಲೈಕ್ ಹೇಳೋಕಾದ್ರೆ ನಮ್ಗೆ ಅಪ್ಪ ಅಪ್ಪ ಆಗಿ ಮಾತ್ರ ತುಂಬಾನೇ ಗೊತ್ತು. ಆ, ಹೊರಗಡೆ ಹೋದಾಗ ನೀವು ಕೆ ಕೆ ಬಿ ಅವ್ರ ಮಗಳ, ನೀವು ಕೆ ಕೆ ಬಿ ಅವ್ರ ಮಗಳ ಅಂದಾಗ ಓ ನಮ್ಮಪ್ಪ ಇಷ್ಟು ಸಾಧನೆ ಮಾಡಿದ್ದಾರೆ ಅಂತ ಲೈಕ್ ಯಾವತ್ತೂ ಆ ಈ ಫೀಲ್ ಅಲ್ಲಿ ನಮ್ಮನ್ನ ಬೆಳೆಸಿಲ್ಲ. ಸೊ ಹೊರಗಡೆ ಹೋದಾಗ ನಮ್ಗೆ ಹೇಳ್ದಾಗ ಓಕೆ ನಮ್ಮಪ್ಪ ತುಂಬಾನೇ ಕಷ್ಟದಿಂದ ಹಿಂಗ್ ಮೇಲ್ ಬಂದಿದ್ದಾರೆ ಅಂತ ಗೊತ್ತಾಗಿರೋದು. ಒಂದ್ಸತಿ ಕೂಡ ನಮ್ಗೆ ಹಾಗೆ ಫೀಲ್ ಮಾಡಿಸಿ ಅಥವಾ ನೀವು ಹೀಗೆ ಇರ್ಬೇಕು ಅಂತ ಹೇಳೇ ಇಲ್ಲ. ಅಂಡ್ ನಮ್ಮಪ್ಪ ಈ ಲೆವೆಲ್ಗೆ ಇದೇ ಊರಲ್ಲೇ ಹುಟ್ಟಿ ಇದೇ ಊರಲ್ಲೇ ಬೆಳೆದು ಇದೇ ಊರಲ್ಲೇ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ಕೊಂಡ್ ಬಂದಾಗ ನನ್ ಒನ್ ಪಾಯಿಂಟ್ ಅಲ್ಲಿ ನಾವು ಆಸ್ this generation ನಮ್ಗೆ ಒನ್ ಪಾಯಿಂಟ್ ಅನ್ಸುತ್ತೆ ದಟ್ ಹೌದು ನಾವ್ ಯಾವತ್ತೂ ಆ, ಎಷ್ಟು ಕ್ಲೋಸ್ ಆಗಿರ್ತೀವೋ ಜನರ ಜೊತೆ, ಎಷ್ಟು ಚೆನ್ನಾಗಿರ್ತೀವೋ, ನಮ್ ಹುಟ್ಟೂರನ್ನ ನಾವು ಬಿಟ್ಕೊಡದೆ ಇದ್ದಾಗ ಅವರು ಕೂಡ ನಮ್ ಜೊತೆ ನಿಲ್ತಾರೆ ಅನ್ನೋದಕ್ಕೆ ನಮ್ಮ ಅಪ್ಪನೇ ಸಾಕ್ಷಿ. ಎಷ್ಟೋ ಸತಿ ಪ್ರಾಬ್ಲಮ್ ಆದಾಗ ಊರವ್ರು ನಮ್ಮ ಅಪ್ಪನ ಜೊತೆ ನಿಂತಿದ್ದಿದೆ, ನಮ್ಮ ಅಪ್ಪ ಊರವ್ರ ಜೊತೆ ನಿಂತಿದ್ದಿದೆ. ಸೊ ಈ ತರದೆಲ್ಲ ನೋಡಿದಾಗ ನಮ್ಮ ಯಂಗ್ ಜನರೇಷನ್ ಎಲ್ಲಿ ಈಗ ಫ್ರೆಂಡ್ಶಿಪ್ ಎಲ್ಲ ಏನ್ ಇರೋದೇ ಇಲ್ಲ ಅಂತ ಜನರೇಷನ್ ಅವರಿಗೆ ತುಂಬಾನೇ ಆ ಒಂಥರ ಹೇಳು ಇನ್ಸ್ಪೈರಿಂಗ್ ಅಂತಾನೆ ಹೇಳ್ಬೋದು. ಬಟ್ ಅಪ್ಪ ಒಂಥರ ತುಂಬಾನೇ ನಮ್ಗೆ ಹತ್ರ, ಎಸ್ಪೆಷಲಿ ನಂಗೆ ತುಂಬಾನೇ ಹತ್ರ. ಸೊ ಅಪ್ಪ ಲೈಕ್ ಇಮೋಷನ್ ನಂಗೆ. ಸೊ ಹಾಗೆ ಜನಕ್ಕೂ ಕೂಡ ಆ ಇಮೋಷನ್ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಸೊ ಅದೊಂದು proud moment, proud to be his daughter and like yeah even his son.
Okay, ಯಾವತ್ತಾದ್ರೂ ನೀವು ಕೆ ಕೆ ಬಿ ಬಸ್ಸಲ್ಲಿ ಹೋಗಿದ್ದೀರಾ?
ಹಾ.
ನಾನು ಮಂಗಳೂರಿಂದ ಬರೋದೇ ಕೆ ಕೆ ಬಿ ಬಸ್ಸಲ್ಲಿ. ನಾನು ಓದ್ತಾ ಇದ್ದಾಗ ಆಗ್ಲಿ, ಈಗ ಕೆಲಸ ಮಾಡ್ತಿರುವಾಗ್ಲಿ ಆಗ್ಲಿ, ಬರೋದೇ ನಮ್ಮ ಬಸ್ಸಲ್ಲೇ.
ಸಾಮಾನ್ಯವಾಗಿ ಬಸ್ ಒಬ್ಬ ಓನರ್ ಮಗಳು ಅಥವಾ ಅಥವಾ ಇದ್ದಾಗ, ಶ್ರೀಮಂತಿಗೆ ಇದ್ದಾಗ ಬಸ್ಗಳಿಗಿಂತ ಕಾರ್ಗಳು ಜಾಸ್ತಿ ಹೋಗ್ತಾರೆ. ನಿಮ್ಮ ಮಾತುಗಳಲ್ಲಿ ಗೊತ್ತಾಗುತ್ತೆ ನೀವು ಎಷ್ಟು ಕೆ ಕೆ ಬಿನ ಪ್ರೀತಿ ಪ್ರೀತಿ ಮಾಡ್ತೀರಾ. ಹಾಗೆ ಕೆ ಕೆ ಬಿ ಅಂದ್ರೆ ಅಪ್ಪ, ಅಪ್ಪ ಅಂದ್ರೆ ಕೆ ಕೆ ಬಿ.
ಹೌದು, ಅಂದ್ರೆ K K B K K Balakrishna ಅಂತಾನೆ. ಸೊ ಅದಕ್ಕೆ ಆ ಅಪ್ಪ ಯಾವತ್ತು ಹಂಗ್ ಬೆಳ್ಸಲ್ಲ, ಅದನ್ನ ನಾ ಹೇಳ್ದೆ, ಯಾವತ್ತೂ ಹಾಗೆ ಬೆಳ್ಸಲ್ಲ ನಮ್ಮನ್ನ. ಸೊ ಅದ್ ಎಷ್ಟು ನಾವು ನಮ್ಮ ನಮ್ಮ ಇದನ್ನ ಸಂಸ್ಥೆನ ನಂಬ್ತೀವೋ ಹಾಗೆ ಊರವ್ರು ನಂಬಿದಾರಲ್ಲ. ಸೊ ಆ ಜೋ ಜೋಶಲ್ಲಿ ನಾವು ಓಡಾಡೋದೇ ಬಸ್ಸಲ್ಲಿ. ಹಾಗಾದ್ರೆ.
ನನ್ನ ಹೆಸರು ಕೆ ಬಿ ಭುವನ್. ನಾನು ಇವಾಗ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ದೀನಿ. ಮುಂಚೆಯಿಂದಾನು ನಮ್ಮನ್ನ ಅಪ್ಪ ಒಂಥರ ಶಿಸ್ತಲ್ಲೇ ಬೆಳ್ಸಿದ್ದಾರೆ. ಆದ್ರೆ ನಾವು ಬೆಂಗಳೂರಿಗೆ ಹೋಗೋತ್ತಿಗ್ಲೂ ನಮ್ ಬಸ್ಸಲ್ಲೇ ಹೋಗೋದು. ಅವರು ಎಷ್ಟ್ ಕಷ್ಟಪಟ್ಟಿದ್ದಾರೆ ಅಂತ ನಾವು ಅವ್ರ ಅಕ್ಕ ಅವರೆಲ್ಲ ಹೇಳ್ತಿರ್ತಾರೆ ನಮ್ಗೆ. ಹಾಗೆ ನಾವು ಅವರು ಕಷ್ಟಪಟ್ಟಿದ್ದನ್ನ ನೋಡಿಲ್ಲ, ಆದ್ರೂ ನಮ್ಗೆ ಅವ್ರ ಕತೆ ಎಲ್ಲ ಹೇಳ್ತಿರೋ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಈ ಸಂಸ್ಥೆ ಎಷ್ಟ್ ಮೇಲ್ ಬಂದಿದೆ, ಹಾಗೆ ಸುವರ್ಣ ಚಾನೆಲ್ ಇಂದ ಅವಾರ್ಡ್ ಬರ್ತಾ ಹೋಗಿದ್ದಾಗ್ಲೂ ತುಂಬಾ ಖುಷಿ ಆಗಿತ್ತು. ಅವತ್ತು ಹೋದಾಗ ಒಂಥರ ಪ್ರೌಡ್ ಮೂಮೆಂಟ್ ಅನಿಸ್ತಿತ್ತು ಅದಕ್ಕೆ.
ನೆಕ್ಸ್ಟ್ ಈ ಅಪ್ಪನ ಸಂಸ್ಥೆನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ?
ಹಾ, ಇದೇ ತರ ಮುನ್ ನೋಡ್ಕೊಳಕ್ ಹೋಗ್ತೀನಿ.
ನನ್ನ ಹೆಸರು ಪ್ರಾಣೇಶ್ ಅಂತ. ನಾನು ಈಗ ಜಾಯ್ನ್ ಆಗಿ ಇಲ್ಲಿಗೆ ಇಪ್ಪ ಎರಡು ಸಾವಿರದ ಒಂದರಲ್ಲಿ ಜಾಯ್ನ್ ಆಗಿರೋದು. ಆವಾಗ ಸ್ವಲ್ಪ ಕಮ್ಮಿ ಬಸ್ಗಳಿದ್ವು. ಅದ ನಂತರ ಕ್ರಮೇಣ ಕ್ರಮೇಣ ಬಸ್ಸಲ್ಲಿ ಪರ್ಚೇಸಿಂಗ್ ಜಾಸ್ತಿ ಆಯಿತು. ಹಾಗೆ ಈಗ ನೈಂಟಿ ಫೈವ್ ಮೇಲಿದೆ. ಇದು ಇದು ಈ ಬಸ್ ಬಂದುಬಿಟ್ಟು ಈಗ ಮೂರು ತಿಂಗಳಾಯ್ತು ಬಂದು. ಇದಕ್ಕೆ ಈಗ ಅಪ್ ಆ್ಯಂಡ್ ಡೌನ್ ಫುಲ್ಲು, ಅಂದರೆ Horanadu to Bengaluru, Bengaluru to Horanadu daily running ಇರುತ್ತೆ. ಇದೇ ರೀತಿ ಇದು ಬೆಳಿಗ್ಗೆ, ಇದು ರಾತ್ರಿ ಒಂಬತ್ತುವರೆಗೆ horanadu ಪೂಜೆ ಎಲ್ಲ ಆದ ನಂತರ ಹೊರಡುತ್ತೆ.
ಏನ್ ಟೈಮಿಂಗ್ಸು?
ಮತ್ತು ಅದರಲ್ಲಿಂದನೂ ಒಂಬತ್ತುವರೆಗೆ ಬಿಡುತ್ತೆ. ಹತ್ತು ಕಾಲಿಗೆ race course office head office ಇದೆ, ಅಲ್ಲಿಂದ ಮೂವ್ ಆಗುತ್ತೆ. ಅಪ್ ಟು ಎಲ್ಲದೂ ಜನಗಳಿಗೆ ಇಷ್ಟ ಆಗಿದೆ, ಎಲ್ಲ ಲೈಕ್ ಪಡ್ತಿದ್ದಾರೆ. ಇದಕ್ಕಿಂತ ಮೊದಲು ಬೇರೆ ಗಾಡಿ ಇತ್ತು, ಅದು ಸ್ವಲ್ಪ ಸೀಟ್ ಕಮ್ ಸ್ಲೀಪರ್ ಇದ್ದಿದ್ದು. ಎಲ್ಲ ಸ್ಲೀಪರ್ನೇ ಅವಲಂಬನೆ ಮಾಡೋದ್ರಿಂದ ಈಗೆಲ್ಲ ಸ್ಲೀಪರ್ ಮಾಡಿಬಿಟ್ಟಿದ್ದೀವಿ. ಇದು ದಾಮೋದರ್ ಕೋಚ್ ಅಂತ,
ದಾಮೋದರ ಕೋಚ್ ಅಂದ್ರೆ
ಇದು ಬಾಡಿ ಬಿಲ್ಡ್ ಆಗಿರೋದು.
ಹಾ ಹಾ
ಹಳೆ ಗಾಡಿ ವೀರ ಕೋಚಲ್ಲಿತ್ತು, ಅಂದರೆ ಬಾಡಿ ಬಿಲ್ಡ್ ಬೆಂಗಳೂರಲ್ಲಿ ಇದ್ದಿದ್ದು. ಇದು ಗೋವಾ ಬಾಡಿ.
ಈ ಬಸ್ಸಲ್ಲಿ ಆಲ್ಮೋಸ್ಟ್ ಈಗ ಹಳೆ ಗಾಡಿಗಿಂತ ಹೊಸ ಗಾಡಿ ಹಾಕಿದ್ಮೇಲೆ ಪ್ರತಿಯೊಬ್ಬರು ಲೈಕ್ ಮಾಡ್ತಿದ್ದಾರೆ. ಸೀಟಿಗೆ ಒಂದು ವಾರ ಮೊದಲೇ ಬುಕಿಂಗ್ ಮಾಡಿಬಿಡ್ತಾರೆ, ಈಗ ಬೇಕು ಬೇಕು ಅಂತ ಬೇಕಂತ ಬುಕ್ ಮಾಡಿರ್ತಾರೆ. ಮತ್ತು ಆಲ್ಮೋಸ್ಟ್ ಆನ್ಲೈನು ಇದಾಗಿದೆ. ಮತ್ತು ಆಫೀಸ್ ಕಡೆಯಿಂದ ನಮ್ಮ ಲೋಕಲ್ಲೇ ಏರಿಯಾ ಆಗಿದ್ದರಿಂದ ಎಲ್ಲರೂ ಆಫೀಸಿಗೆ ಫೋನ್ ಮಾಡ್ತಾರೆ, ನನಗೆ ಫೋನ್ ಮಾಡ್ತಾರೆ, ಸೀಟ್ ಬೇಕು ಇದೆ ಅಂತ ಹೇಳ್ಕೊಂಡು. ಮತ್ತು ನಮ್ಮದು ಅವೈಲಬಿಲಿಟಿ ಚೆನ್ನಾಗಿದೆ, ಅಂದರೆ ಸರ್ವಿಸ್ ಚೆನ್ನಾಗಿ ಕೊಡ್ತೀವಿ. ಪ್ರತಿದಿನವೂ ನಮಗೆ ಇಲ್ಲಿ ಚೆಕಪ್ ಇರುತ್ತೆ ಗಾಡಿದು, ಅದಕ್ಕೇನು ಇದಿದೆ ಇಮಿಡಿಯೇಟಾಗಿ ಇದು ಮಾಡ್ಕೊಡ್ತೀವಿ. ಮತ್ತೆಲ್ಲ ನಾವು ಜೀನಿಯನ್ ಪಾರ್ಟ್ಸೇ ಹಾಕೋದು. ಇದು ಆ ಥರ ಬೆಂಗಳೂರು ಗಾಡಿಗೆ ಬರೋದಿಲ್ಲ, ನಿಮಗೆ ಕಂಪ್ಲೇಂಟ್ ಬರೋಲ್ಲ, ಬಂದರೆ ಇಮಿಡಿಯೇಟಾಗಿ ನಾವು ರೆಡಿ ಇರ್ತೀವಿ ಇದಕ್ಕೆ ಆ ಥರ. ಮತ್ತು ಜನಗಳು ಲೈಕ್ ಬರ್ತಿದ್ದಾರೆ. ಮತ್ತು ಈಗ ಟೂರಿಸಮ್ ಪ್ಲೇಸ್ ಆಗಿದ್ದರಿಂದ ಶೃಂಗೇರಿ ಧರ್ಮಸ್ಥಳದಿಂದ ಬಂದವರು ವಾಪಸ್ ಬುಕ್ ಮಾಡ್ಕೊಂಡು ಇದ್ರಲ್ಲಿ ಹೋಗ್ತಾರೆ. ಲೋಕಲ್ ಬಸ್ಸಿಗೂ ಅಷ್ಟು ಚೆನ್ನಾಗಿದೆ. ಮತ್ತು ನಮಗೆ ಯಾವುದೇ ರೀತಿ ಏನೂ ಇದಿಲ್ಲ, ಭಾಳ ಖುಷಿ ಆಗ್ತಿದೆ ಕೆಲಸ ಮಾಡಲಿಕ್ಕೆ ಇಲ್ಲಿ. ನಮಗೆ ಅದ್ರ ಬಗ್ಗೆ ಸಂತೋಷನೇ ಇದೆ ಬಿಡಿ, ಇಲ್ಲಿ ಕೆಲಸ ಮಾಡೋದೇ ಒಂದು ಇದು. ಹಾಗಾಗಿ.
ಸರ್, ಹರ್ಷೇಂದ್ರ ಅಂತ ಹೇಳಿ ಕಳಸವಾಸಿ. ನಮ್ಮ ಸಾಧಾರಣ ಒಂದು ನನಗೆ ಈಗ ಐವತ್ತೈದು ವರ್ಷ ಹೆಚ್ಚಿಗೆ ಕೆ ಕೆ ಬಿ ಅವ್ರದ್ದು ಬಾಲ್ಯದಿಂದಲೂ ನಮಗೆ ಅವರು ಸ್ನೇಹಿತರು. ಜೊತೆಗೆ ಇಲ್ಲಿ ಕಳಸದಲ್ಲಿ ಸಣ್ಣ ಮಟ್ಟದಿಂದ ಅವರು ಇವತ್ತೊಂದು ದೊಡ್ಡ ಸಂಸ್ಥೆ ಕಟ್ಟಿದ್ದಾರೆ. ಸಾವಿರಾರು ಜನ ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಅನ್ನ ತಿನ್ನುವಂಥ ಪರಿಸ್ಥಿತಿ ಇದೆ. ಮತ್ತು ಜೊತೆಗೆ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ನಾವು ಒಂದು ಬಿಸ್ನೆಸ್ ಫೀಲ್ಡಲ್ಲಿ ಇದ್ದೀವಿ. ಇವತ್ತು ನಮಗೆ ಒಂದು ಬೇರೆ ಸಾರಿಗೆ ಸಂಪರ್ಕ ನಮ್ಮ ವ್ಯವಹಾರಿಕವಾಗಿ ಹೊರಗಡೆಗೆಲ್ಲ ಕಳಿಸ್ಲಿಕ್ಕೆ ಮಾಡಲಿಕ್ಕೆ ಅದರಿಂದ ತುಂಬ ಸಹಕಾರ ಆಗಿದೆ. ಮತ್ತು ಆ ಕೆ ಕೆ ಬಿ ಅನ್ನೋ ಒಬ್ಬ ವ್ಯಕ್ತಿ ನಮ್ಮ ಊರಿಗೊಂದು ಶಕ್ತಿಯಾಗಿದ್ದಾರೆ ಅವರು. ಜೊತೆಗೆ ಹೇಗಂತ ಹೇಳಿದ್ರೆ, ಇವತ್ತು ಸಾಮಾನ್ಯ ಸಣ್ಣ ಒಂದು ಮಗುವಿನ ಜೊತೆಗೆ ಹಿಡಿದು ವಯಸ್ಕರ ಜೊತೆಗೆ ಸಮೇತ ಅವರು ತುಂಬ ಹ್ಯಾಪಿಯಾಗಿ ಒಂದು ಎಲ್ಲರ ಜೊತೆಗೂ ನಾವು ಅವ್ರನ್ನ ಯಾವಾಗಲೂ ಬೇಸರದಿಂದ ಕಾಣಲೇ ಇಲ್ಲ. ಅವರು ಕೊರೋನಾ ಪರಿಸ್ಥಿತಿಲಿ ಸಮೇತ ಅವ್ರದ್ದು ಎಷ್ಟೇ ಕಷ್ಟ ನಷ್ಟಗಳಾಗಿದ್ರು ಅದನ್ನ ಯಾವ್ದನ್ನೂ ತೋರ್ಪಡಿಸ್ಕೊಳ್ಳದೆ ಆ ಸಂಸ್ಥೆಗೆ ಒಂದು ಗಟ್ಟಿಯಾಗಿ ಇವತ್ತು ನೆಲೆ ಕೊಟ್ಟು ನಮ್ಮ ಊರಿನಲ್ಲೊಂದು ಶಕ್ತಿ ಇದ್ದಾರೆ ಅವರು. ಕೆ ಕೆ ಬಿ ಬಗ್ಗೆ ನಾವು ಹೇಳಬೇಕಾದ್ರೆ ಮತ್ತೆ ತುಂಬ ಕಷ್ಟಪಟ್ಟಿದ್ದಾರೆ ಸಂಸ್ಥೆ ಕಟ್ಟಿ. ಮತ್ತು ಇವತ್ತೆಲ್ಲ ಯಾವುದೇ ಒಂದು ನಮ್ಮ ಊರಲ್ಲಿ ಸಮಸ್ಯೆ ಇದ್ದರೂ ಕೆ ಕೆ ಬಿ ಅನ್ನೋ ಒಬ್ಬರು ವ್ಯಕ್ತಿ ಬಂದು ನಿಂತ್ಕೊಂಡ್ರೆ ಆ ಸಮಸ್ಯೆ ಐದು ನಿಮಿಷದಲ್ಲಿ ಬಗೆಹರಿತದೆ. ಇದು ನಾವು ಕಂಡ ವ್ಯಕ್ತಿ ಅವರು. ಮತ್ತು ಅವರು ಆತ್ಮೀಯಾಗಿ ತುಂಬ ತುಂಬ ಅವರಿಂದ ನಾವು ಹೇಳಬೇಕಾದ್ರೆ ಇವತ್ತು ನಮ್ಮದು ತುಂಬ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ತುಂಬ ಇದೆ. ತುಂಬ ನಮ್ಮ ಊರಿಗೆ ಅವರು ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು.
Chandrasutha YouTube channel ಅವರು ನಮ್ಮ ಸಂಸ್ಥೆಯನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಈಗ ಒಂದು ಎರಡು ದಿವಸ ಹಿಂದೆ ಮೂರು ದಿವಸದಿಂದ ಕೇಳ್ಕೊಂಡಿದ್ರು. ಅದು ಬೆಳಿಗ್ಗೆ ಬಂದಿದ್ದಾರೆ. ಬಂದಾಗ ಹೇಗೆ ಅಂತ ಹೇಳಿದರೆ, ನಾನೇನೊಂದು ಹತ್ತು ಹದಿನೈದು ನಿಮಿಷ ಇಂಟರ್ವ್ಯೂ ಕೊಡೋದು ಮಾಡಿದ್ದೆ. ಆದರೆ ಅವರು ಇಡೀ ನಮ್ಮ ನಾನು ಸಣ್ಣಲ್ಲಿದ್ದಾಗಿಂದನೂ ಸಂಸ್ಥೆ ಇಲ್ಲಿ ತನಕನೂ ಎಲ್ಲ ವಿಷಯ ಕೇಳಿ ಹಂಚ್ಕೊಂಡಿದ್ರೆ ಒಂಥರದಲ್ಲಿ ನನಗೆ ಈ ವಿಷಯನ ಹಂಚ್ಕೊಳ್ಳಿಕ್ಕೊಂದು ವೇದಿಕೆಯೂ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಇವರ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಅದನ್ನು ನೋಡಬೇಕು ಅಂತ ಕೇಳ್ತೀನಿ. ಮತ್ತು ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ಈ ನಮ್ಮ ಪ್ರಯಾಣಿಕರಿಗೊಂದು ಇದೇ ಇನ್ನು ಮುಂದೆನೂ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಕಲ್ಯಾಣ ಕಳಶೇಶ್ವರ ದಯದಿಂದ ನಮ್ಮ ಮೇಲೆ ಈಗ ಏನು ಪ್ರೀತಿ ಇಟ್ಟಿದಾರ ಇದೇ ಪ್ರೀತಿ ಮುಂದುವರಿಬೇಕು ಅಂತ ಕೇಳ್ಕೊಳ್ತಾ, ಇವರ ಚಾನಲ್ಲು ಯೂಟ್ಯೂಬ್ ಚಾನಲ್ನು ಮುಂದೆ ಉನ್ನತ ಇದಕ್ಕೆ ಹೋಗಿ ಒಂದು ದೊಡ್ಡ ಯೂಟ್ಯೂಬ್ ಚಾನಲ್ ಆಗಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.